ಪ್ರೀತಮ್ನ ಕೊಚ್ಚ ಹಾಕೋಕೆ ಮಚ್ಚನ್ನು ತೆಗೆದುಕೊಂಡ ವಿಕ್ರಮ್. ಅವ್ರ ತಂದೆಯವ್ರು ಹೇಳ್ತಾರೆ, ಏನಾದರೂ ಮಾಡು, ಯಾವ ಕೆಲಸವನ್ನು ಬೇಕಾದರೂ ಮಾಡು, ಆದರೆ ನನ್ನ ಸೊಸೆ ನಮ್ಮನೆಗೆ ಬರಬೇಕು ಅಂತ ಜಗನ್ನಾಥ್ ಅವರು ಹೇಳ್ತಾರೆ. ಮುಗಿಸ್ಬಿಡು ಆ ಪ್ರೀತಮ್ನನ್ನು ಅಂತ ಹೇಳ್ತಾರೆ ಜಗನ್ನಾಥ್ ಅವರು. ಪ್ರೀತಮ್ ಅಂತವರ ಅಟ್ಟಹಾಸವನ್ನು ಮಟ್ಟ ಹಾಕೋಕೆ ಇವತ್ತೊಂದಿನ ನನ್ನ ಮಗ ಭೀಮ ಆಗಿ ಹೋಗಲಿ ಅಂತ ಜಗನ್ನಾಥ್ ಅವರು ಹೇಳ್ತಾರೆ ವಿಕ್ರಮ್ ಅವರಿಗೆ. ಆಗ ಜಯಮ್ಮ ಅವರು ರೀ ಅಂತ ಹೇಳ್ತಾರೆ. ವಿಕ್ರಮ್ ಅವರು ಹೇಳ್ತಾರೆ ಕಡೆಗೆ, ಅಪ್ಪ ನೀನು ಈ ಥರ ಹೇಳೋದಕ್ಕೆ ನಾನು ಕಾಯ್ತಾ ಇದ್ನಪ್ಪ, ನೀವು ಅಪ್ಪಣೆ ಬೇರೆ ಕೊಟ್ಟಿದ್ದೀರಾ, ದೀಪಾವಳಿ ಮಾಡಿಬಿಡ್ತೀನಿ ನಾನು ಅಂತ ಹೇಳ್ತಾರೆ ವಿಕ್ರಮ್ ಅವರು. ಆಗ ವಿಕ್ರಮ್ ಅವರು ಹೋಗಿ ಅಲ್ಲಿ ಒಂದು ಮಚ್ಚಿರುತ್ತೆ, ಆ ಮಚ್ಚನ್ನು ತೆಗೆದುಕೊಂಡು ಅದನ್ನು ನೋಡ್ತಾರೆ. ಎಲ್ಲರೂ ಬೆರಗಾಗಿ ನೋಡ್ತಾ ಇರ್ತಾರೆ. ಆದರೆ ಪ್ರೀತಮ್ಮು ವೇದಾಗೆ ಗೊತ್ತಿಲ್ಲದೆ ಡಾಕ್ಟರ್ ಹತ್ರ ಹೇಳಿಸಿ ಡಾಕ್ಟರ್ಗೆ ವೇದಾಗೆ ಗೊತ್ತಿಲ್ಲದೇ ದುಡ್ಡು ಕೊಟ್ಟು ಬಂದಿದ್ದಾನೆ. ಆದರೆ ಡಾಕ್ಟರು ವೇದನ ಎದುರಿಗೆ ಇಲ್ಲ, ನನ್ನ ಹುಡುಗಿ ನೀನು, ನಮ್ಮ ಹುಡುಗಿ ಓವರ್ ಗರ್ಲ್ ಅಂತ ಹೇಳಿದ್ದಾರೆ ಡಾಕ್ಟ್ರು. ಇಷ್ಟೊಂದು ಸುಳ್ಳು ಹೇಳ್ತಾರೆ ಈಗಿನ ಕಾಲದಲ್ಲಿ.